ತೆಂಗಿನಕಾಯಿ ಕೀಳಲು ಮರ ಹತ್ತಬೇಕಿಲ್ಲ, ಬುಟ್ಟಿಯಲ್ಲಿ ತೆಂಗಿನಕಾಯಿ ಹೊರಬೇಕಾದ ಅಗತ್ಯವೂ ಇಲ್ಲ. ಅಡಿಕೆ, ಇತರೆ ಉತ್ಪನ್ನ ಒಣಗಿಸಲು ಬಿಸಿಲೇ ಬೇಕಿಲ್ಲ. ನೆಲಕ್ಕುರುಳಿದ ಮರಗಳ ತೆರವಿಗೆ ಮೂರು ನಾಲ್ಕು ಜನ ಬೇಕಾಗಿಲ್ಲ. ಮತ್ತೆ ಈ ಎಲ್ಲ ಕೆಲಸ ಹೇಗೆ ಮಾಡಬಹುದು ಅಂತೀರಾ? ಹಾಗಾದ್ರೆ ಒಮ್ಮೆ ಈ ಸ್ಟೋರಿ ನೋಡಿ. ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಿದ್ದನಕಟ್ಟೆಯ ಪಂಕಜ ಮತ್ತು ಚಂದ್ರಶೇಖರ್ ದಂಪತಿ ಆಧುನಿಕ ಯಂತ್ರ ತಂತ್ರಜ್ಞಾನ ಬಳಸಿಕೊಂಡು ಸಮಗ್ರ ಕೃಷಿಯಲ್ಲಿ ಯಶ ಕಂಡಿದ್ದಾರೆ. ತಮ್ಮ ಜಮೀನಿನಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ತಳಿಯ ವಿದೇಶಿ ಗಿಡ ಬೆಳೆಸಿದ್ದಾರೆ. ಕೋಳಿ, ಕುರಿ, ಹಸು ಸಾಕಾಣಿಕೆಯು ಉಪಕಸುಬಾಗಿದೆ. ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ.
ನಮ್ಮ ತಂದೆ ಅನಕ್ಷರಸ್ಥರು, ನಮ್ಮ ತಾಯಿ ಸ್ವಲ್ಪ ವಿದ್ಯಾಭ್ಯಾಸ ಇತ್ತು. ನಮ್ಮ ತಂದೆನ ಭಾಳ ಚಿಕ್ಕ ವಯಸ್ಸಿನಲ್ಲೇ ಕಳ್ಕೊಂಡ್ವಿ. ಹಂಗಾಗಿ ಕೃಷಿ ನನ್ನ ಮೇಲೆ ಹೊರೆ ಬಿತ್ತು. ವಿದ್ಯಾಭ್ಯಾಸದ ಜೊತೆಗೆ ಕೃಷಿಯನ್ನು ಮಾಡ್ತಾ ಬಂದ್ವಿ. ಆ ಕೃಷಿನಲ್ಲಿ ಏನೇನು ಸಮಸ್ಯೆಗಳು ಬರ್ತದೆ, ಈಗ ಲೇಬರ್ ಪ್ರಾಬ್ಲಮ್ಮು, ಶ್ರಮ ಕಡಿಮೆ ಮಾಡೋದು, ಆ ನಿಟ್ಟಿನಲ್ಲಿ ನಾನು ನನ್ನ ಚಿಕ್ಕ ವಯಸ್ಸಿನಿಂದಲೇ ಕೆಲವೊಂದು ಆವಿಷ್ಕಾರಗಳನ್ನ ಮಾಡ್ತಾ ಬಂದೆ. ಯಂತ್ರೋಪಕರಣಗಳು ಆಗಿರ್ಬೋದು, ಎಲೆಕ್ಟ್ರಿಕ್ ಆಗಿರ್ಬೋದು. ನಾನು ಮೇಸನ್ ಕೆಲಸ ಬರುತ್ತೆ ನನಗೆ, ಎಲೆಕ್ಟ್ರಿಕ್ ಕೆಲಸ ಬರುತ್ತೆ, ಬಡ್ಗೆ ಕೆಲಸ ಮಾಡ್ತೀನಿ. ಹಂಗಾಗಿ ಆ ಎಲ್ಲ ಉಪಯೋಗಿಸ್ಕೊಂಡು ಏನೇನು ಮಾಡ್ಬೋದು ಅಂತೇಳಿ ಪ್ರಯತ್ನ ಪಟ್ಟೆ. ಅದರಲ್ಲಿ ಕೆಲವೆಲ್ಲ ನನ್ನ ನಮ್ಮ ಕೃಷಿಗೆ ಅವಲಂಬಿತವಾಗಿ ಅಥವಾ ಪೂರಕವಾಗಿ ಯಾವ್ಯಾವ್ದು ಮಿಷಿನರಿ ಬೇಕೋ ಅವನ್ನ ಸ್ವಂತವಾಗಿ ಮಾಡ್ಕೊಂಡಿದ್ವಿ. ಯಾವುದೇ ಒಂದು ಸಂಸ್ಥೆಯ ಅಥವಾ ಸರ್ಕಾರದ ಒಂದು ಇದಿಲ್ದಲೆ, ಸಹಾಯ ಇಲ್ದಲೆ ನಮ್ಮ ಸ್ವಂತವಾಗಿ ಮಾಡ್ಕೊಂಡಿದ್ವಿ.
ಚಂದ್ರಶೇಖರ್ ವೃತ್ತಿಯಲ್ಲಿ ವಕೀಲರಾಗಿದ್ದು ವ್ಯವಸಾಯ ಅವರನ್ನು ಕೈಬೀಸಿ ಕರೆದಿದೆ. ವಕೀಲಿಕೆಯ ಒತ್ತಡದ ಮಧ್ಯೆ ಕೃಷಿ ಕೆಲಸಕ್ಕೂ ಒಂದಷ್ಟು ಸಮಯ ಹೊಂದಿಸಿಕೊಳ್ಳುತ್ತಾರೆ. ಕೃಷಿಗೆ ಕಾರ್ಮಿಕರ ಕೊರತೆ ನೀಗಿಸಲು ವಿವಿಧ ರೀತಿಯ ಯಂತ್ರಗಳನ್ನು ಅವರೇ ಸಿದ್ಧಪಡಿಸಿ ಬಳಸುತ್ತಿದ್ದಾರೆ.
ಮಳೆಗಾಲದಲ್ಲಿ ಅಡಿಕೆ ಒಣಗ್ಸೋದಕ್ಕೆ, ಮುಖ್ಯವಾಗಿ ಅಡಿಕೆ ಒಣಗ್ಸೋದಕ್ಕೆ ಉಪಯೋಗಿಸ್ಕೊಂತೀವಿ. ಈ ಅಡಿಕೆ ಒಣಗ್ಸೋದು ಭಾಳ ಕಷ್ಟ. ಈ ಮಳೆ ಹಗಲೆಲ್ಲ ಬರುತ್ತೆ, ಎತ್ತೋದು, ಅದನ್ನು ಇಳಿಸೋದು, ಅದನ್ನು ಮುಚ್ಚೋದು, ಅದು ಟಾರ್ಪಲ್ಗಳು ಬೇಕು, ಅದೆಲ್ಲ ಶ್ರಮ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಇದನ್ನು ಉಪಯೋಗಿಸ್ಕೊಂತ ಇದ್ವಿ. ಇದಕ್ಕೆ ಸುಮಾರು ಮೂರು ಲಕ್ಷ ರೂಪಾಯಿ ನಾವು ಮಾಡಿದಾಗ ಸ್ವಂತ ಮಾಡಿದ್ವಿ, ಮೂರು ಲಕ್ಷ ರೂಪಾಯಿ ಖರ್ಚಾಯಿತು.
ಇತ್ತೀಚಿನ ದಿನಗಳಲ್ಲಿ ಕೃಷಿ ಕಾರ್ಮಿಕರ ಕೊರತೆ ಹೆಚ್ಚಾಗಿದೆ. ದಿನಕ್ಕೆ ಐನೂರು ರೂಪಾಯಿ ಕೂಲಿ ಕೊಟ್ಟರೂ ಕೆಲಸಗಾರರು ಸಿಗುತ್ತಿಲ್ಲ. ಇದರಿಂದ ಬೇಸಾಯಕ್ಕೆ ಹಿನ್ನಡೆಯಾಗುತ್ತಿದೆ. ಇದನ್ನು ಅರಿತ ಚಂದ್ರಶೇಖರ್ ಹಲವು ಬಗೆಯ ಯಂತ್ರ ಬಳಸುವ ಮೂಲಕ ಕೆಲಸ ಸುಲಭಗೊಳಿಸಿಕೊಂಡಿದ್ದಾರೆ.
ದೊಡ್ಡ ದೊಡ್ಡ ಈ ಕಳೆ ಕೊಚ್ಚೋ ಕುಡ್ಲುಗಳ್ನ ಅಥವಾ ಆ ಬೆಂಡಾಗಿ ಕೊಳೆ ಕೊಚ್ಚೋ ಕುಡ್ಲುಗಳ್ನ ಮಾಡಿದ್ವಿ. ಅದರಲ್ಲಿ ಕಾಲಿಗೆ ಬಡಿಯೋದು, ಅದಕ್ಕೋಸ್ಕರ ಏನು ಮಾಡಿದ್ವಿ, ಈಗ ಮಾರ್ಕೆಟ್ನಲ್ಲಿ ಲಭ್ಯ ಇರ್ತಕ್ಕಂಥ ಚೈನನ್ನ ಒಂದು ಥ್ರ್ಯಾಶಿಂಗ್ ಇದನ್ನು ತಂದು ಉಪಯೋಗಿಸ್ತಾ ಇದ್ವಿ. ಮತ್ತು ಮಾಮೂಲಿ ವೈರ್ ಮೆಷಿನ್ದ ಕಟ್ ಮಾಡ್ತಕ್ಕಂಥ, ಕಳೆ ಕಟ್ ಮಾಡ್ತಕ್ಕಂಥ ಇದನ್ನು ಉಪಯೋಗಿಸ್ಕೊಂಡು ಇದನ್ನು ಮಾಡ್ತಿದ್ವಿ. ಮತ್ತು ಇಲ್ಲಿ ಬೀಳ್ತಕ್ಕಂಥ ಈ ಗರಿ, ಎಡೆಮಟ್ಟೆ ಮತ್ತು ಬುರುಡೆ ಅಥವಾ ತೆಂಗಿನ ಮೊಟ್ಟೆನ ಅದನ್ನು ಮೆಷಿನರಿಗೆ ಕೊಟ್ಟು ಪುಡಿ ಮಾಡಿ ಅದನ್ನು ಒಂದು ನಮ್ಮ ಈ ಏನು ಎರೆಹುಳು ಗೊಬ್ಬರಕ್ಕೆ ಮತ್ತು ಇಲ್ಲಿ ಮಲ್ಚಿಂಗಿಗೆ ಅದನ್ನು ಉಪಯೋಗಿಸ್ಕೊಂತೀವಿ.
ಚಂದ್ರಶೇಖರ್ ಅವರ ಪತ್ನಿ ಪಂಕಜ ಮನೆಯ ಕೆಲಸದ ಜೊತೆಗೆ ಜಮೀನಿನ ಕಾರ್ಯದಲ್ಲೂ ಸಕ್ರಿಯರಾಗಿದ್ದಾರೆ. ಪೊರಕೆಯಿಂದ ಹಿಡಿದು ಮನೆಗೆ ಬೇಕಾದ ಎಲ್ಲ ರೀತಿಯ ವಸ್ತುಗಳನ್ನು ಅವರೇ ತಯಾರಿಸಿಕೊಳ್ಳುತ್ತಾರೆ.
ದೇಶಿ ವಿದೇಶಿ ತಳಿಗಳು ಫುಲ್ ಒಂದು ನೂರೈವತ್ತು ತಳಿ ಇದೆ. ಸಪೋಟ ಇರ್ಬೋದು, ಮಾವು ಇರ್ಬೋದು. ಮಾವಲ್ಲೇ ಒಂದು ಹತ್ತು ವೆರೈಟಿ ಐತೆ, ಸಪೋಟ ಒಂದು ಐದಾರು ವೆರೈಟಿ ಐತೆ. ಪಪ್ಪಾಯ ಇರ್ಬೋದು, ನುಗ್ಗೆ ಇರ್ಬೋದು, ಆಮೇಲೆ ಇದು ನೇರಳೆಗೆ ನಾಲ್ಕೈದು ವೆರೈಟಿ ಬೆಳೆದಿದ್ದೀನಿ. ನನ್ನ ಮನೆ ದಿನನಿತ್ಯ ಬಳಕೆಗೆ ಆಗಿರ್ಬೋದು, ತರಕಾರಿನೇ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲ ಥರದ್ದು ನಾನು ಮಾಡ್ತೀನಿ. ಮ್ಯಾಂಗೋನಲ್ಲಿ ಕಾಟಿಮನ್ ಮ್ಯಾಂಗೋ ಥರ, ಇದು ಮಿಯೋಜಾಕಿ, ಸುಮಾರು ವೆರೈಟಿ ಒಂದು ಹತ್ತು ಹನ್ನೆರಡು ವೆರೈಟಿ ಬೆಳೆದಿದ್ದೀವಿ.
ಚಂದ್ರಶೇಖರ್ ಮತ್ತು ಪಂಕಜ ದಂಪತಿ ಕೃಷಿಯ ಜತೆಗೆ ಸುಮಾರು ನಾನೂರು ವರ್ಷಗಳ ಹಳೆಯ ಕಾಲದ ಕಂಬಗಳನ್ನು ಸಂಗ್ರಹಿಸಿ ಒಂದು ಸುಂದರವಾದ ಮನೆ ನಿರ್ಮಿಸಿದ್ದಾರೆ. ಹಳೆಯ ಕಾಲದ ಮನೆ, ದೇವಸ್ಥಾನಗಳನ್ನು ಬೀಳಿಸಿದಾಗ ಅಲ್ಲಿನ ಕಂಬ ತಂದು ಮನೆ ಕಟ್ಟಿದ್ದಾರೆ. ಹಿಂದಿನ ಕಾಲದ ಗೃಹೋಪಯೋಗಿ ವಸ್ತುಗಳನ್ನು ಜೋಪಾನವಾಗಿ ಕಾಪಾಡಿಕೊಂಡು ಬರುತ್ತಿದ್ದಾರೆ.
ಮನೆ ಕಾಲಿಂಗ್ ಬೆಲ್ ಇದು. ಮನೆ ಒಳಗಡೆಗೆ
ಮನೆಗೆ ಪ್ರವೇಶ ಮಾಡಲು ಕಾಲಿಂಗ್ ಬೆಲ್ ಬಟನ್ ಒತ್ತಿದರೆ ದೇವಸ್ಥಾನದಲ್ಲಿನ ಘಂಟೆಯ ಶಬ್ದ ಕೇಳಿಸುತ್ತದೆ.
ಎಲ್ಲ ಫೋನ್ ಆನ್ ಮಾಡಿರ್ತಕ್ಕಂಥ.
ಸುಂದರವಾದ ಮನೆ ನೋಡಲು ದೂರದ ಊರುಗಳಿಂದಲೂ ಜನ ಬರುತ್ತಾರೆ. ಮನೆಯ ಕಂಬಗಳಲ್ಲಿನ ಕೆತ್ತನೆ ಎಲ್ಲರ ಗಮನ ಸೆಳೆಯುತ್ತಿದೆ. ಇತಿಹಾಸದ ಕತೆ ಹೇಳುವ ಕಂಬ, ಕೆತ್ತನೆಯ ಕಲಾಕೃತಿ ಉಳಿಸಿಕೊಂಡಿರುವುದಕ್ಕೆ ಎಲ್ಲರಿಂದ ಮೆಚ್ಚುಗೆಗೂ ಪಾತ್ರರಾಗಿದ್ದಾರೆ ಚಂದ್ರಶೇಖರ್ ಪಂಕಜ ದಂಪತಿ.